ಎಲ್ಲರಿಗೂ ನಮಸ್ಕಾರಗಳು. ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಈ ವಿಡಿಯೋಗೆ ಸ್ವಾಗತ. ಇವತ್ತು ಇಡೀ ಕರ್ನಾಟಕದಾದ್ಯಂತ ಅರ್ಧವಾರ್ಷಿಕ ಪರೀಕ್ಷೆಗಳು ಅಥವಾ ಮೊದಲನೆಯ ಮಧ್ಯಮಾವಧಿ ಪರೀಕ್ಷೆ ಪ್ರಾರಂಭವಾಗಿದೆ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ SSLC ಪರೀಕ್ಷೆಯ ಅರ್ಧವಾರ್ಷಿಕ ಪರೀಕ್ಷೆಯ ಪ್ರಥಮ ಭಾಷಾ ಕನ್ನಡದ ಪ್ರಶ್ನೆ ಪತ್ರಿಕೆಯನ್ನು ನಾವೆಲ್ಲರೂ ನೋಡೋಣ. ಮೊದಲಿಗೆ ನಾವೆಲ್ಲರೂ ಗಮನಿಸಬೇಕು, 01K ಅಂತಕ್ಕಂಥದ್ದು ಪ್ರಥಮ ಭಾಷಾ ಕನ್ನಡದ ವಿಷಯ ಸಂಕೇತವಾಗಿದೆ. ಇವತ್ತು 12 ತಾರೀಕು 10:30ರಿಂದ 1:45ರವರೆಗೆ ಪರೀಕ್ಷೆ. ಗರಿಷ್ಠ ಅಂಕಗಳೆಷ್ಟು ಅಂತಂದರೆ 100. ಹಾಗಾಗಿ ನಮಗೆ ಪರೀಕ್ಷೆಯ ಸಲುವಾಗಿ ಅನುಕೂಲ ಆಗಲಿ ಅನ್ನುವ ಕಾರಣಕ್ಕಾಗಿ 15 ನಿಮಿಷಗಳ ಕಾಲ ಮುಂಚಿತವಾಗಿ ನಮಗೆ ಪ್ರಶ್ನೆ ಪತ್ರಿಕೆಯನ್ನು ಕೊಟ್ಟಿರ್ತಾರೆ ಓದುವುದಕ್ಕೆ. ಹಾಗಾಗಿ ಪ್ರಶ್ನೆಗಳು ಎಷ್ಟಿದ್ದಾವೆ ಅಂತಂದರೆ ಒಟ್ಟು ಪ್ರಶ್ನೆಗಳು 45 ಪ್ರಶ್ನೆಗಳನ್ನು ಒಳಗೊಂಡಿರ್ತಕ್ಕಂಥದ್ದು ಕನ್ನಡದ ವಿಷಯ. ಹಾಗೆ ನಾವು ಪರೀಕ್ಷೆಯನ್ನು ಎದುರಿಸಬೇಕು ಅಂತಂದರೆ, 100 ಅಂಕ ಗಳಿಸಬೇಕು ಅಂತಂದರೆ, ನಾನು ಔಟ್ ಆಫ್ ಔಟ್ ಮಾರ್ಕ್ಸನ್ನು ತೆಗಿಬೇಕು ಅಂತಂದರೆ, ನನಗೆ ಬಂದಿರತಕ್ಕಂಥ ಈ 10 ಪ್ರಶ್ನೆಗಳನ್ನು ನಾನು ಸರಿಯಾಗಿ ಬರೆದಿದ್ದೆ ಆದರೆ ಆ ಆಸೆ ಖಂಡಿತವಾಗಿಯೂ ನೆರವೇರುತ್ತೆ. ಮೊದಲಿಗೆ ನಾವು 10 ಪ್ರಶ್ನೆಯನ್ನು ಮಾತ್ರ ನೋಡೋಣ. ಅವು ವ್ಯಾಕರಣಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳಾಗಿವೆ. ಮೊದಲನೇ ಪ್ರಶ್ನೆ ನೋಡಿ, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದಂಥ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ನಾವು ಬರಿಬೇಕು. ಮೊದಲನೇ ಪ್ರಶ್ನೆ, ಕನ್ನಡ ವರ್ಣಮಾಲೆಯಲ್ಲಿನ ತ ಅಂತಕ್ಕಂಥ ವರ್ಗದ ಅನುನಾಕ್ಷರವಿದು. ಅನುನಾಕ್ಷರ ಅಂತಂದರೆ ಅನುನಾಸಿಕಗಳು, ಅಂದರೆ ಯ ಯ ನ ನ ಮ ಅಂತ ಹೇಳಿ ಕರಿತೀವಲ್ಲ ಅದು. ಇದು ತ ವರ್ಗಾಕ್ಷರ ಬಂದಿರೋದ್ರಿಂದ ತ ತ ದ ಧ ನ ಅಂತಕ್ಕಂಥದ್ದು ಉತ್ತರ ಸರಿಯಾಗುತ್ತೆ. ಒಮ್ಮೊಮ್ಮೆ ಪದವು ಈ ಸಂಧಿಗೆ ಸೇರಿದೆ. ಇಲ್ಲಿ ಗುಣಸಂಧಿ, ಆದೇಶ ಸಂಧಿ, ಆಗಮ ಸಂಧಿ ಮತ್ತು ಲೋಪಸಂಧಿ ಅಂತಕ್ಕಂಥ ಉತ್ತರವನ್ನು ಕೊಟ್ಟಿದ್ದಾರೆ. ಇದಕ್ಕೆ ಆನ್ಸರ್ ಯಾವುದು ಅಂತಂದರೆ ಲೋಪಸಂಧಿ. ಆಗಮ ಸಂಧಿ ಆಗಲ್ಲ, ಆದೇಶ ಸಂಧಿಯು ಕತಪಗಳಿಗೆ ಗದಪಗಳಾಗಲ್ಲ, ಗುಣಸಂಧಿನೂ ಆಗಲ್ಲ. ಹಾಗಾದರೆ ಇದಕ್ಕೆ ಉತ್ತರ ಯಾವುದು ಅಂತಂದರೆ ಲೋಪಸಂಧಿ. ಆಪ್ಷನ್ ಡಿ ಸರಿಯಾಗುತ್ತೆ. ಅದೇ ರೀತಿಯಾಗಿ ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನಗಳಾಗಿರುವ ವಾಕ್ಯ ಯಾವುದು ಅಂತಂದರೆ ಮಿಶ್ರ ವಾಕ್ಯ.
ಸಂಯುಕ್ತ ವಾಕ್ಯ ನಮ್ಮಲ್ಲಿ ಬರಲ್ಲ, ಸಾಮಾನ್ಯ ವಾಕ್ಯ ಆಗಲ್ಲ, ಸಂಯೋಜಿತ ವಾಕ್ಯನೂ ಆಗಲ್ಲ. ಆಗುತ್ತೆ ಯಾವುದು ಅಂತಂದರೆ ಅದು ಮಿಶ್ರ ವಾಕ್ಯ. ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿರ್ತಕ್ಕಂಥ ವಾಕ್ಯಗಳನ್ನು ಹೇಳುವುದು ಯಾವುದು ಅಂತಂದರೆ ಮಿಶ್ರ ವಾಕ್ಯ. ಆದ್ದರಿಂದ ಅಂತಕ್ಕಂಥ ಪದ ಬಂದಿತ್ತು ಅಂತಂದರೆ ಅದು ಸಂಯೋಜಿತ ವಾಕ್ಯ ಆಗ್ತಾ ಇತ್ತು. ನೆಕ್ಸ್ಟ್, ಭೂತಕಾಲ ಸೂಚಕ ಪ್ರತ್ಯಯ. ಇಲ್ಲಿ ನಾವು ಗಮನಿಸಬಹುದು, ದ, ವ, ಉತ್ತ, ಉವ. ಉತ್ತ ಅಂತಕ್ಕಂಥದ್ದು ವರ್ತಮಾನ ಕಾಲವನ್ನು, ದ ಅಂತಕ್ಕಂಥ ಪದ ಭೂತಕಾಲವನ್ನು ಸೂಚಿಸುತ್ತೆ. ಹಾಗಾದರೆ ನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು ಅಂತಂದರೆ ಆಪ್ಷನ್ ಎ the. Panchami ವಿಭಕ್ತಿಯ ಕಾರಕಾರ್ತವ್ಯ. ನಮ್ಮ ಕಾರಕಾರ್ತವ್ಯಗಳನ್ನ ಗುರುತಿಸ್ಬೇಕು, ನಾವೆಲ್ಲರೂ ಗಮನಿಸಬೇಕು. ಕಾರಕಾರ್ತವ್ಯಗಳು ಯಾವಿದಾವೆ? ಕರ್ತೃ ಒಂದನೇ ಬರ್ತಕ್ಕಂಥದ್ದು ಕರ್ತೃ, 2 ಕರ್ಮ, 3 ಕರಣ, 4 ಸಂಪ್ರದಾನ, 5 ಅಪಾದಾನ. ಯಾವ್ದು ಕೇಳಿದ್ದಾರೆ ಅವರು? ಐದನೇ ಅಂದರೆ ಪಂಚಮಿ ವಿಭಕ್ತಿಯ ಕಾರ್ಯಕರ್ತವ್ಯ ಯಾವುದು ಅಂತಂದರೆ ಅದು ಆಪ್ಷನ್ ಎ ಅಪಾದಾನ. ನೆಕ್ಸ್ಟ್ ಆರನೇ ಪ್ರಶ್ನೆ ನೋಡೋಣ. ರಾಜೀವ ಸಕ ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಸರಿಯಾದಂಥ ಉತ್ತರ ಯಾವುದು ಅಂತಂದರೆ ಅದು ಬಹುರ್ವಿಹಿ ಸಮಾಸ. ಅನ್ಯ ಪದ ಪ್ರಧಾನ ಸಮಾಸ. ಅನ್ಯ ಪದ ನಾವು ಹುಡುಕಾಡುವಾಗ ಅನ್ಯ ಪದಕ್ಕೆ ಹೋಗ್ತೀವಿ, ಅದನ್ನು ಯಾವುದು ಅಂತಂದರೆ ಬಹುರ್ವಿಹಿ ಸಮಾಸ. ಕಮಲಾಸನ ಅಂತ ಹೇಳಿದೆ. ಕಮಲಾಸನ, ಕಮಲವನ್ನು ಆಸನವನ್ನಾಗಿ ಉಳ್ಳವರು ಯಾರು ಅಂತಂದರೆ ಅವರು ಕಮಲಾಸನ ಸರಸ್ವತಿ ಅಂಥೇಳಿ ಅರ್ಥ. ಹೀಗೆ ನಮಗೆ ಮಾಹಿತಿಯನ್ನು ನೀಡುವಂತಹ ಯಾವುದು ಅಂತಂದರೆ ಅದು ಬಹುರ್ವೀಹಿ ಸಮಾಸಕ್ಕೆ ಸಂಬಂಧಪಟ್ಟಂತೆ. ಹಾಗಾದರೆ ರಾಜೀವ ಸಖ ಯಾರು? ಬಹುರ್ವೀಹಿ ಸಮಾಸ. ದ್ವಿಗು ಸಂಖ್ಯೆಗಳು, ದ್ವಂದ್ವ ಆಗಲ್ಲ, ತತ್ಪುರುಷ ಆಗಲ್ಲ. ಹಾಗಾಗಿದ್ರೆ ಉತ್ತರ ಯಾವುದು ಅಂತಂದರೆ ಬಹುರ್ವೀಹಿ ಸಮಾಸವಾಗಿದೆ. ಮುಂದಿನ ಪ್ರಶ್ನೆ, ಕೆಳಗಿನವುಗಳಲ್ಲಿ ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸರಿ ಹೊಂದುವಂತಹ ಸಂಬಂಧಿ ಪದವನ್ನು ಬರೆಯಿರಿ. ಬಹಳಷ್ಟು ಈಸಿಯಾಗಿರ್ತಕ್ಕಂಥ ಪ್ರಶ್ನೆಗಳು. ಯುಗ ಇದ್ದದ್ದು ಜುಗ ಆಗುತ್ತೆ, ವಂಶ ಇದ್ದದ್ದು ಬಂಚ, ಯುಗ ಇದ್ದದ್ದು ಜುಗ. ಕಮಲಾಕ್ಷ ಇರ್ತಕ್ಕಂಥದ್ದು ಅಂಕಿತನಾಮ, ಆದರೆ ಮನುಷ್ಯ ರೂಢನಾಮ ಆಗುತ್ತೆ. ಮನುಷ್ಯ ಇದು ರೂಢನಾಮ. ಸತಿಪತಿ ಅಂತಂದರೆ ಜೋಡು ನುಡಿ. ತುತ್ತ ತುದಿ ಬಂತು ಅಂತಂದರೆ ಇದಕ್ಕೆ ಉತ್ತರ ದ್ವಿರುಕ್ತಿ.
ಬೇಗನೆ ಸಾಮಾನ್ಯಾರ್ಥಕವಾದರೆ ಸಾಕು ಇದು ಕ್ರಿಯಾರ್ಥಕಾವ್ಯಯ. ಇದ್ಯಾವುದು? ಕ್ರಿಯಾರ್ಥ ಕಾವ್ಯಯ. ಇಷ್ಟು ಏನು ಅಂತಂದರೆ ಪರೀಕ್ಷೆಯಲ್ಲಿ ನಮಗೆ ಬಹು ಆಯ್ಕೆಗಳು ಮತ್ತು ಸಹಸಂಬಂಧಿ ಪದವನ್ನು ಗುರುತಿಸ್ರಿ ಅಂತಂದಾಗ 10 ಮಾರ್ಕ್ಸ್ಗಳು ನಮಗೆ ಬಿದ್ದು ಅಂತಂದರೆ ನಾನು ಔಟ್ ಆಫ್ ಔಟ್ ಪ್ರತಿಶತ 100ಕ್ಕೆ 100 ಅಂಕೆಗಳನ್ನು ತೆಗೆದುಕೊಳ್ಳುವಂತಹ ಸಾಧ್ಯತೆ ಇರುತ್ತೆ. ಹಾಗಾದರೆ ಇದಾಗಿತ್ತು 10 ಪ್ರಶ್ನೆಗಳ ಮಾಹಿತಿ. ಇದು ಪ್ರಥಮ ಭಾಷಾ ವಿಷಯಕ್ಕೆ ಸಂಬಂಧಪಟ್ಟಂಗೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಸಿಗ್ತೀನಿ. ಅಲ್ಲಿವರೆಗೂ ಇನ್ನೂ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಅಂತಕ್ಕಂಥ ಮಾಹಿತಿಯನ್ನು ಕೊಡ್ತಾ ಎಲ್ಲರಿಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.